ಜೈಲಿನಲ್ಲಿ ರೈತ ಹೋರಾಟ ಮಾಡ್ತಾ ಇರ್ತಕ್ಕಂಥ ವಿಚಾರದ ಬಗ್ಗೆ ಏನು ದೇಶದ ರೈತರಿಗಾಗಿ ಕನಿಷ್ಠ ಬೆಂಬಲ ಬೆಲೆ ಕಾನೂನು ಖಾತ್ರಿ ಕಾನೂನು ಆಗಬೇಕು ಅಂತಕ್ಕಂಥ ವಿಚಾರ ದೇಶದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥ ವಿಚಾರ ಇವೆಲ್ಲ ವಿಚಾರ ಇಟ್ಕೊಂಡು ನಿರಂತರವಾಗಿ ಚಳುವಳಿ ನಡೀತಾ ಇದೆ ಈ ಬಗ್ಗೆ ಸಂಸತ್ ಸದಸ್ಯರಿಗೆ ಏನು ಬಿ ಜೆ ಪಿಯನ್ನು ಹೊರತುಪಡಿಸಿ ಉಳಿದಂಥ ಎಲ್ಲ ಸಂಸದರಿಗೆ ಜ್ಞಾಪನಾ ಪತ್ರವನ್ನು ಕೊಡುವಂಥ ಕೆಲಸವನ್ನು ಜುಲೈ ಎಂಟನೇ ತಾರೀಕು ದೇಶಾದ್ಯಂತ ಎಲ್ಲ ಸಂಘಟನೆಗಳು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಎಲ್ಲ ವಿರೋಧಿ ಪಕ್ಷದ ಸಂಸದರಿಗೆ ಎಲ್ಲ ಸಂಘಟನೆಗಳು ನಾವು ಒಟ್ಟಾಗಿ ಸೇರಿ ಲೋಕಸಭಾ ಸದಸ್ಯರಿಗೆ ಜ್ಞಾಪನ ಪತ್ರವನ್ನು ಕೊಡ್ತೀವಿ ಆ ಸಂಸದರು ಮುಂದೆ ಬರ್ತಕ್ಕಂಥ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಪ್ರೈವೇಟ್ ಬಿಲ್ಲನ್ನು ಮಂಡನೆ ಮಾಡಬೇಕು ಯಾಕೆಂದರೆ ಚುನಾವಣೆ ಪೂರ್ವದಲ್ಲಿ ನೀವು ಅಧಿಕಾರಕ್ಕೆ ಬಂದರೆ ನಾವು ರೈತರ ಎಮ್ ಎಸ್ ಪಿ ಬೆಲೆ ರಾತ್ರಿ ಕಾನೂನನ್ನು ಮಾಡ್ತೀವಿ ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ ಅಂತ ಚುನಾವಣಾ ಭರವಸೆ ಕೊಟ್ಟಿದೆ ಆ ಹಿನ್ನೆಲೆಯಲ್ಲಿ ನಿಮಗೆ ಪದ್ಧತಿ ಇದ್ದರೆ ಪ್ರೈವೇಟ್ ಬಿಲ್ಲನ್ನು ಮಂಡನೆ ಮಾಡಬೇಕು ಅನ್ನುವಂಥ ಒತ್ತಾಯ ತರಲಿಕ್ಕೆ ಈ ಪತ್ರವನ್ನು ಕೊಡ್ತಾ ಇದೀವಿ ಮತ್ತು ರಾಜ್ಯದಲ್ಲಿ ಸರ್ಕಾರ ರೈತರ ಹೇಳಿಕೊಂಡು ಆಡಳಿತ ಮಾಡ್ತಾ ಇದೆ ರೈತರು ಬರಗಾಲದಿಂದ ಸಂಕಷ್ಟ ಪಡ್ತಾ ಇದ್ದಾರೆ ಬರಗಾಲ ಪೀಡಿತವಾದಂಥ ರೈತರಿಗೆ ಸರಿಯಾದಂಥ ಒಂದು ಪರಿಹಾರವನ್ನು ಕೊಡಲಿಲ್ಲ ಮತ್ತು ಈ ಹಾಲಿನ ಬೆಲೆಯನ್ನು ಹೆಚ್ಚಳ ಮಾಡಿದಾಗ ರೈತರಿಗಾಗಿ ಹಾಲಿನ ಬೆಲೆ ಹೆಚ್ಚಳ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ರೈತರಿಗೆ ಐದು ರೂಪಾಯಿ ಪ್ರೋತ್ಸಾಹನವನ್ನು ಕಳೆದ ಎಂಟು ತಿಂಗಳಿಂದ ಕೊಟ್ಟಿಲ್ಲ ಸುಮಾರು ಎಂಟುನೂರು ಕೋಟಿ ರೂಪಾಯಿ ರೈತರ ಹೇಳ್ತಾ ಇರ್ತಕ್ಕಂಥ ಸರ್ಕಾರ ತಕ್ಷಣವೇ ಧನವನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತರ್ತಾ ಇದ್ದೀವಿ ರೈತರಿಗೆ ಕರ್ತಾಯಿದಂಥ ಕಿಸಾನ್ ಸಮ್ಮಾನ್ ಯೋಜನೆ ಹಣವನ್ನು ನಿಲ್ಲಿಸಿದ್ದಾರೆ ಈ ರೀತಿ ರೈತರಿಗೆ ದ್ರೋಹವನ್ನು ಮಗಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದು ಸರಿಯಾದಂಥ ಕ್ರಮ ಅಲ್ಲ ರೈತರ ಕಣ್ಣಿಗೆ ಮಣ್ಣು ಕೆಲಸ ಮಾಡಬೇಡಿ ಏನು ಒಡಿಶಾ ಮತ್ತು ಈ ಬೇರೆ ಬೇರೆ ರಾಜ್ಯಗಳಲ್ಲಿ ಭತ್ತದ ಬೆಂಬಲ ಬೆಲೆ ಪ್ರೋತ್ಸಾಹ ಬೆಂಬಲ ಬೆಲೆಯನ್ನು ಮೂರು ಸಾವಿರದ ನೂರು ರೂಪಾಯಿ ನಿಗದಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಮುನ್ನೂರು ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿ ಭಾರಿ ರೈತರ ಪ್ರೋತ್ಸಾಹ ಮಾಡ್ತಾ ಇದ್ದೀನಿ ಅಂತ ರೈತರಿಗೆ ಹೇಳ್ತಾ ರೈತರಿಗೆ ಗಣ್ಣ ಕಣ್ಣಿಗೆ ಗಣ್ಣಿಗೆ ಮಣ್ಣು ಎಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದು ರೈತರ ದ್ರೋಹದ ಕೆಲಸ ಆ ಹಿನ್ನೆಲೆಯಲ್ಲಿ ನಾವು ಇವೆಲ್ಲ ರೀತಿಗಳ ವಿರುದ್ಧವಾಗಿ ಹೋರಾಟವನ್ನು ಮಾಡಲಿಕ್ಕೆ ದೇಶಾದ್ಯಂತ ರೈತರು ಸಜ್ಜಾಗ್ತಾ ಇದ್ದೀವಿ ಈ ದಿಕ್ಕಿನಲ್ಲಿ ಎಂಟನೇ ತಾರೀಕು ಏನು ಈ ಜುಲೈ ಎಂಟನೇ ತಾರೀಕು ದೇಶಾದ್ಯಂತ ವಿರೋಧ ಪಕ್ಷದ ಏನು ಎಂ ಪಿಗಳಿದ್ದಾರೆ ಈ ಎಂ ಪಿಗಳಿಗೆ ಎಲ್ಲ ರೈತ ಸಂಘಟನೆಗಳು ಒತ್ತಾಯ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ ಪ್ರೈವೇಟನ್ನು ಮಣ್ಣೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತರ್ತಾ ಇದ್ದೀವಿ ಅದರ ಜೊತೆಗೆ ಏನು ಬಳ್ಳಾರಿ ಸಕ್ಕರೆ ಕಾರ್ಖಾನೆಯವರು ಏನು ನೂರೈವತ್ತು ರೂಪಾಯಿ ಹೋರಾಟ ಮಾಡಿ ನಿಗದಿಯಾಗಿದೆ ಆದೇಶವನ್ನು ಉಲ್ಲಂಘನೆ ಮಾಡಿ ಇನ್ನೂ ಕೂಡ ಕೊಟ್ಟಿಲ್ಲ ರೈತರಿಗೆ ಕೊಟ್ಟಿಲ್ಲ ಮತ್ತು ಪ್ರಸಕ್ತ ಸಾಲಿನ ಕಪ್ಪಿನ ದರವನ್ನು ನಿಗದಿ ಮಾಡಿದರೆ ಕಾರ್ಖಾನೆ ಆರಂಭ ಮಾಡಲಿಕ್ಕೂ ಮೊದಲು ಬಾಕಿಯನ್ನು ಕೊಡಬೇಕು ಬೆಲೆಯನ್ನು ನಿಗದಿ ಮಾಡಬೇಕು ಅನ್ನುವ ವಿಚಾರದಲ್ಲಿ ಹದಿನೆಂಟನೇ ತಾರೀಕು ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಮುಂದೆ ಕಬ್ಬು ಬೆಳೆಗಾರರ ಜಾಗೃತ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ ಆ ಜಾಗೃತ ಸಮಾವೇಶದಲ್ಲಿ ಕಾರ್ಖಾನೆಗೆ ಹಣವನ್ನು ಬಾಕಿ ಹಣವನ್ನು ಕೊಟ್ಟು ಈ ಕಾರ್ಖಾನೆ ಶುರು ಮಾಡಿ ಅನ್ನುವ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇವತ್ತಿನ ಕಬ್ಬು ಬೆಳೆಗಾರರ ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸಿದೆ ಕಬ್ಬು ಬೆಳೆಗಾರರು ಜಾಗೃತ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಆ ಮಾಡ್ತಕ್ಕಂಥ ಕಾರ್ಖಾನೆಯವರು ಮಾಡ್ತಕ್ಕಂಥ ಮೋಸ ಎಲ್ಲವನ್ನು ಅಲ್ಲಿ ಬಹಿರಂಗ ರೈತರು ಜಾಗೃತರಾಗಿ ಮುಂದಿನ ದಿನಗಳಲ್ಲಿ ಸ್ನೇಹಿತವಾದ ಬೆಲೆ ಪಡೆಯಲಿಕ್ಕೆ ನೀವೆಲ್ಲ ಕಬ್ಬು ಬೆಳೆದಿರ್ತಕ್ಕಂಥ ರೈತರು ಎಲ್ಲರೂ ಕೂಡ ಕಡ್ಡಾಯವಾಗಿ ಬರಬೇಕು ಅನ್ನುವಂಥ ಮನವಿಯನ್ನು ನಾನು ಮಾಡ್ತಾ ಇದ್ದೀನಿ